Passion fruit ನೋಡಿ, ನಮ್ಮ ಮನೆಯಲ್ಲಿ ಆದಂತ ಪ್ಯಾಷನ್ ಫ್ರೂಟ್ ನೋಡಿ, ಒಳ್ಳೆ ಹಣ್ಣಾಗಿದೆ ಇವಾಗ ನೋಡಿ. ತೆಗೀತಾ ಇದ್ದಾನೆ, ಮೆಲ್ಲ ತೆಗಿ, ಮೆಲ್ಲ. ಯಾಬ ವಾವ್, ನೋಡಿ ಇಲ್ಲಿ ನಮ್ಮ ಪಂಚಾಯತ್ನ ಉಪಾಧ್ಯಕ್ಷರಾಗಿದ್ರು, ಅವರೇ ಹೇಳಿದ್ರು ನಮ್ಗೆ ಇದರ ಬಗ್ಗೆ ಎಲ್ಲ ಪ್ಯಾಷನ್ ಫ್ರೂಟ್ ಎಲ್ಲ ನಡ್ಬೇಕಂತ ಅವರ ಮನೆಗೆ ಹೋದಾಗ. ಸೊ ಹಾಗೆ ಜೀವನದಲ್ಲಿ ಆರೋಗ್ಯವನ್ನು ಕಾಪಾಡಬೇಕಾದ್ರೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಉಪಯೋಗ ಆಗುವಷ್ಟು ಕೃಷಿಯನ್ನು, ತರಕಾರಿಯನ್ನು, ಕೃಷಿ ಅಲ್ಲ ತರಕಾರಿಯನ್ನು ನಮ್ಮ ಮನೆ ಅಂಗಳದಲ್ಲಿ ನಾವು ಯಾವ ಯಾವ ಕೃಷಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೆಲ್ಲ ಕೃಷಿ ಮಾಡಿದರೆ ನಮಗೆ ಅತಿ ಕಡಿಮೆ ಬಡ್ಡಿಯ ದರದಲ್ಲಿ ಸಾಲ ಸಿಗುತ್ತದೆ ಎಂಬುವಂತದ್ದು ನಾವು ನಿಮ್ಮ ಗಮನಕ್ಕೆ ಇವತ್ತು ತರ್ತಾ ಜಾಸ್ತಿಯಾಗಿ ಎಲ್ಲ ಕೃಷಿಕರು ಕೂಡ ಕೋಳಿ ಸಾಕಣೆಯನ್ನು ಮಾಡ್ತಾ ಇದ್ದಾರೆ.
ಬೆಳೆಸ್ಬೋದು. ಇವಾಗ ಇದ್ದೇವೆ. ನಿಮಗೆ
ಕೃಷಿಗೆ ಉಪಯೋಗ ಮಾಡುವಂತಹ ಯಂತ್ರಗಳನ್ನು ಖರೀದಿಸಲಿಕ್ಕೆ ಅದು ಸ್ಪೇಯರ್, ಡಸ್ಟರ್, ಅದರ ಕಬ್ಬಿಣದ ನೇಗಿಲು, ಟಾರ್ಪಲ್, ಅಲ್ಯೂಮಿನಿಯಂ ಲ್ಯಾಡರ್ ತೆಗೆದುಕೊಳ್ಳುವಂತ ಪ್ರಮುಖ ಘಟಕಗಳಿಗೆ ಕೂಡ ನಮ್ಮ ಸಹಕಾರಿ ಸಂಘದಿಂದ ಕೃಷಿ ಅಭಿವೃದ್ಧಿ ಮಧ್ಯಮಾವಧಿ ಸಾಲವನ್ನು ಕೂಡ ಮತ್ತು ಅಲ್ಪಾವಧಿ ಸಾಲವನ್ನು ಕೂಡ ನಾವು ಇವತ್ತು ನಮ್ಮ ಸಹಕಾರಿ ಸಂಘದಿಂದ ಕೊಡ್ತಾ ಇದ್ದೇವೆ.
ನೀವು ಮದ್ದಿಗೆ
ವಾವ್, ನೋಡಿ ನಮ್ಮ ಮನೆಯಲ್ಲಿ ಎರಡು ವರ್ಷ ಆಯ್ತು ಇದನ್ನು ನೆಟ್ಟು. ಇದು ಪ್ಯಾಷನ್ ಫ್ರೂಟ್ ಅಂತ ಹೇಳ್ತಾರೆ ಇದಕ್ಕೆ, ಪ್ಯಾಷನ್ ಫ್ರೂಟ್. ನೋಡಿ ನಮ್ಮ ಮನೆಯಲ್ಲಿ ಆದಂತ ಪ್ಯಾಷನ್ ಫ್ರೂಟ್ ನೋಡಿ, ಒಳ್ಳೆ ಹಣ್ಣಾಗಿದೆ ಇವಾಗ ನೋಡಿ, ಸೂಪರ್ ಆಗಿ ಉಂಟು. ಬರ ಜೇಶ್ವ, ಏನ್ ಹೇಳ್ತಾರೆ ಇದಕ್ಕೆ?
Passion fruit.
ಎಂತ ದೊಡ್ಡಾಗಿ ಜೋರಾಗಿ ಹೇಳು.
Passion fruit. But passion fruit.
Passion fruit ಇದರಲ್ಲಿ ಎಂತ ಉಂಟು? ವಿಟಮಿನ್ ಎಂತ ಉಂಟು? ವಿಟಮಿನ್ ಸಿ ಆರೋಗ್ಯಕ್ಕೆ ಭಾರಿ ಒಳ್ಳೇದಂತ ಹೇಳ್ತಾರೆ. ಮತ್ತೆ ತುಂಬಾ ಇದರಲ್ಲಿ ಬೆನಿಫಿಟ್ಸ್ ಉಂಟು. ತುಂಬಾ ಅಂದ್ರೆ ತುಂಬಾ ಆರೋಗ್ಯಕ್ಕೆ ಬೇಕಾಗಿರುವಂತದ್ದು. ಮಲ್ಟಿ ಏನು ನಿಮಗೆ ವಿಟಮಿನ್ಸ್ ಆಗಿರ್ಬೋದು, ಮತ್ತೆ ಬೇರೆ ಬೇರೆ ರೀತಿಯಲ್ಲಿ ಇವನ್ ಔಷಧ ಗುಣ ಕೂಡ ಇದರಲ್ಲಿ ಹೇರಳವಾಗಿ ಉಂಟು. ಸೊ ಅದರಷ್ಟಲ್ಲಿ ನಮ್ದು ನೋಡಿ ಇವತ್ತು ನಾವು ಇದನ್ನು ನೆಟ್ಟು, ಕೆಲವು ಮನೆಗಳಲ್ಲಿ ಆಗುದಿಲ್ಲ ಎಷ್ಟು ನೆಟ್ಟರು ಕೂಡ, ಆದ್ರೆ ನಮ್ಮ ಮನೆಯಲ್ಲಿ ನಾವು ನಮ್ಮ ಹತ್ರ ಎರಡು ಬಳ್ಳಿ ಇದರಲ್ಲಿ ಒಂದರಲ್ಲೇ ನಾನು ಎರಡು ಬಳ್ಳಿ ನಟ್ಟಿದ್ದೇನೆ ನೋಡಿ, ಎರಡು ಬಳ್ಳಿ ಉಂಟು. ಈ ಎರಡು ಬಳ್ಳಿಯಲ್ಲಿ ಒಂದು ಕಲರ್ ಈ ತರದ್ದು ಕೆಂಪು ಕಲರ್ ಆದ್ರೆ ಇನ್ನೊಂದು ಯೆಲ್ಲೋ ಕಲರ್ ನೋಡಿ, ನಮ್ದು ಯೆಲ್ಲೋ ಕಲರ್ ಇಲ್ಲಿ ಉಂಟು ನೋಡಿ, ನೋಡಿ ಇದು ಯೆಲ್ಲೋ ಕಲರ್, ಇದು yellow colour passion fruit. So ನಮ್ದು ಇವತ್ತು ಪ್ಯಾಷನ್ ಫ್ರೂಟ್ ತೆಗೆಯುವಂತ ದಿನ. ತೆಗಿಯ ಬರ ನೋಡಿ, ಇಲ್ಲಿ ಒಂದು ಉಂಟು, ತೆಗಿಯಂತೆ ನೀನ್ ತೆಗಿ ನೋಡಿ, ಎಷ್ಟು ಚೆನ್ನಾಗಿ ಉಂಟು ನೋಡಿ. ನೋಡಿ ಜೋಶುವ ತೆಗೀತಾ ಇದ್ದಾನೆ, ಮೆಲ್ಲ ತೆಗಿ ಮೆಲ್ಲ. ಯಾಬ ವಾವ್, ನೋಡಿ ಇಲ್ಲೊಂದು ಉಂಟು.
ಅಬ್ಬಾ,
ಎಷ್ಟಾಯ್ತು ಜೋಶ? ಕೌಂಟ್ ಮಾಡು.
ನಮ್ಮ ಹತ್ರ ಇವತ್ತು ತುಂಬಾ ಹಣ್ಣಾಗಿದೆ.
One, two, three, four, four, five.
Five.
ತೆಗಿಯ ಬರ ನೋಡ, ಇಲ್ಲುಂಟು, ತಗೊಳ್ಳಿ.
Good.
ದೊಡ್ಡ ಉಂಟಲ್ಲ ನೋಡಿ, ಇಲ್ಲಿ ಉಂಟು.
ಓ, ಎಷ್ಟು ದೊಡ್ಡದು!
ಅದು ಬುಟ್ಟಿ ಕೂಡ ಈಚೆ ನೋಡು, ಜ್ಯೂಸ್ ಹಾಕ, ಬುಟ್ಟಿಗೆ ಹಾಕು.
ಯಾರಿಗೆ ಜಾಸ್ತಿ ಸಿಗ್ತದೆ ನೋಡ್ಬೇಕು. ಜೋಶ್ವನಿಗ
ನೋಡ, ಇಲ್ಲಿ ಉಂಟು, ಬರ ತೆಗಿಯ.
ಜೋಶ್ವನಿಗೆ ಜಾಸ್ತಿ.
ನೋಡ ಇಲ್ಲಿ.
ಓ, ಜೋಶ್ವದ ಹೈಟಿಗೆ ಉಂಟು.
ವಾವ್,
ಹಾಕು.
ನೋಡಿ ನಮ್ಮ ದೋಸ್ತಿ ಒಬ್ರು ಬಂದಿದ್ದಾರೆ, ದಿನೇಶ್ ಕರ್ಕೇರ್ ಅಂತ, ನಮ್ಮ ಪಂಚಾಯತ್ನ ಉಪಾಧ್ಯಕ್ಷರಾಗಿದ್ರು. ಅವರೇ ಹೇಳಿದ್ರು ನಮ್ಗೆ ಇದರ ಬಗ್ಗೆ ಎಲ್ಲ ಪ್ಯಾಷನ್ ಫ್ರೂಟ್ ಎಲ್ಲ ನಡ್ಬೇಕಂತ ಅವರ ಮನೆಗೆ ಹೋದಾಗ. ಸೊ ಹಾಗೆ ನಾನು ಕೂಡ ತಂದು ಈಗ ನೆಟ್ಟಿದ್ದೆ ನೋಡಿ, ಅವರ ಕಣ್ಮುಂದೆನೆ ಇವತ್ತು ತುಂಬಾ ಪ್ಯಾಷನ್ ಫ್ರೂಟ್ ಸಿಗ್ಲಿ ಸಿಗ್ಲಿಕ್ಕೆ ತೆಗಿಲಿಕ್ಕೆ ಸಿಗ್ತಾ ಉಂಟು. ಎಲ್ಲೋ ಹೌದು, ಎಲ್ಲೋ ಮತ್ತೆ ಎರಡು ಕಲರ್ ಉಂಟು, ಒಂದು ಪಿಂಕ್ ಮತ್ತೆ ಎಲ್ಲೋ. ಅಲ್ಲಿ ಕಾಣ್ತದ, ತೆಗಿಯ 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 ತೆಗಿಯ.
ಎಷ್ಟು ಕಿಲೋ ಉಂಟು ಜೋಶ?
ಜಸ್ಟ್ ಎಷ್ಟು ಉಂಟಾ ನೋಡು, ಎಷ್ಟು ಕೆಜಿ ಉಂಟು ನೋಡು,
One,
ಹಾಗೆಲ್ಲ ಮಾರಾಯ, ಇದು ಗೊತ್ತುಂಟು.
ಎಷ್ಟು ಕೆಜಿ ಉಂಟು ನೋಡು, ಎಷ್ಟು ಕೆಜಿ ವೇಟ್ ನೋಡು, ವೇಟ್.
ವೇಟ್ ನೋಡು, ಕೊಡಿ ಅಂತೆ ಅವನಿಗೆ.
ಓ ಓ ಎತ್ತುತ್ತಾನ, ಎಷ್ಟೊಂದು ಟೂ ಕೆಜಿ ಉಂಟನಾ?
ನೋಡು, ಎಷ್ಟುಂಟು?
three K G.
Three K G.
ಹಾ, three KG, Three KG. ಇನ್ನು ಮೊಳಗೆ ಒಳಗೆ ಹೋಗಿ ಕಂಡಿಗೆ ಕೌಂಟ್ ಮಾಡು ಆಯ್ತಾ, ಎಷ್ಟು ಉಂಟಂತ.
Hmm.
ನಾನು ನಮ್ಮ ಮನೆಯ ಅಂಗಳದಲ್ಲಿ ಒಂದು ಚಿಕ್ಕ ಗಿಡವನ್ನು ನೆಟ್ಟು ಇವತ್ತು ತುಂಬಾ ಪ್ಯಾಷನ್ ಫ್ರೂಟ್ಸ್ ನಮ್ಮ ಮನೆಯಲ್ಲಿ ಆಗಿದೆ. ಎಷ್ಟೊಂದು ಖುಷಿ ಆಗುತ್ತೆ ಅಂತ ಹೇಳಿದ್ರೆ, ನಮ್ಮ ಮನೆಯ ಅಂಗಳದಲ್ಲಿ ಇಂಥ ಫ್ರೂಟ್ಸ್ಗಳು ಆದಂತ ಸಂದರ್ಭದಲ್ಲಿ ಅದು ಹಣ್ಣಾಗಿ ನಮ್ಮ ಮಕ್ಕಳ ಜೊತೆ ತೆಗೆಯುವಾಗ ಅದರ ಒಂದು ಆನಂದವೇ ಬೇರೆ. ಸೊ ಈ ದೃಷ್ಟಿಯಲ್ಲಿ ಒಂದು ಬಹಳ ಖುಷಿ ಆಗುತ್ತೆ ಏನಂತ ಹೇಳಿದ್ರೆ, ಈ ತರ ಚಿಕ್ಕ ಜಾಗ ಇದ್ರೂ ಕೂಡ ನಮ್ಮ ಇವತ್ತಿನ ಈ ಆಧುನಿಕ ಶೈಲಿಯ ಜೀವನದಲ್ಲಿ ಆರೋಗ್ಯವನ್ನು ಕಾಪಾಡಬೇಕಾದ್ರೆ ನಾವು ನಮ್ಮ ಮನೆಯಲ್ಲಿ ನಮ್ಮ ಮನೆಗೆ ಉಪಯೋಗ ಆಗುವಷ್ಟು ಕೃಷಿಯನ್ನು, ತರಕಾರಿಯನ್ನು, ಕೃಷಿ ಅಲ್ಲ ತರಕಾರಿಯನ್ನು ನಮ್ಮ ಮನೆ ಅಂಗಳದಲ್ಲಿ ನಾವು ಬೆಳೆಸಬಹುದು. ಅದು ಕೂಡ ಸಾವಯವವಾಗಿ ಬೆಳೆಸಬಹುದು. ಯಾವುದೇ ರೀತಿಯ ಕೆಮಿಕಲ್ ಫರ್ಟಿಲೈಸರ್ಸ್ ಅನ್ನು ಉಪಯೋಗ ಮಾಡದೆ ಮನೆಯಲ್ಲೇ ನಮ್ಗೆ ಬೇಕಾದ ದೈನಂದಿನ ಚಟುವಟಿಕೆಗಳಿಗೆ ಎಷ್ಟು ತರಕಾರಿ ಬೇಕೋ ಅಷ್ಟು ತರಕಾರಿಯನ್ನು ನಾವು ಬೆಳೆಸಿದ್ರೆ ಆರೋಗ್ಯವು ಕೂಡ ಉತ್ತಮವಾಗಿರ್ತದೆ. ಮಾತ್ರವಲ್ಲ, ಮನೆ ಮತ್ತು ಪ್ರಕೃತಿ ಮತ್ತು ಪರಿಸರ ಇದೆಲ್ಲವೂ ಕೂಡ ಒಂದು ಆರೋಗ್ಯಭರಿತವಾಗಿರುತ್ತದೆ ಅಂತ ಹೇಳುತ್ತಾ ಸಹಕಾರಿ ಬಂಧುಗಳಿಗೆ ಇವತ್ತಿನ ಈ ಒಂದು ವಿಡಿಯೋಗೆ ನಾನು ಸ್ವಾಗತವನ್ನು ಬಯಸ್ತಾ ಇದ್ದೇನೆ. ಬಂಧುಗಳೇ, ಇವತ್ತು ನಾವು ಮೊನ್ನೆ ಹೇಳಿದ ಹಾಗೆ ಆ ಯಾವ ಯಾವ ಕೃಷಿಗಳಿಗೆ ಸಂಬಂಧಪಟ್ಟ ಹಾಗೆ ಯಾವುದೆಲ್ಲ ಕೃಷಿ ಮಾಡಿದರೆ ನಮಗೆ ಅತಿ ಕಡಿಮೆ ಬಡ್ಡಿಯ ದರದಲ್ಲಿ ಸಾಲ ಸಿಗುತ್ತದೆ ಎಂಬುವಂಥದ್ದು ನಾವು ನಿಮ್ಮ ಗಮನಕ್ಕೆ ಇವತ್ತು ತರ್ತಾ ಇದ್ದೇವೆ. ಸರ್ಕಾರದ ಮಾನದಂಡದ ಪ್ರಕಾರ ನಾವು ಭತ್ತದ ಕೃಷಿ ಅಥವಾ ಅಡಿಕೆ ಕೃಷಿ, ಕಬ್ಬಿನ ಕೃಷಿ, ತೆಂಗಿನ ಕೃಷಿ ಅಥವಾ ಶುಂಠಿ, ಮೆಣಸಿನ ಕೃಷಿ, ಬಾಳೆ ಕೃಷಿ, ನೆಲಗಡಲೆ ಕೃಷಿ, ಗೆಣಸಿನ ಕೃಷಿ, ತರಕಾರಿ ಸುಧಾರಿತ ಕೃಷಿ, ಕೊಕ್ಕೋ, ಕಾಳು ಮೆಣಸು, ದ್ವಿದಳ ಧಾನ್ಯ ಕೃಷಿ, ರೇಷ್ಮೆ ಬೆಳೆ, ಅನನಾಸು ಕೃಷಿಗೆ, ಆ ಲೆಮನ್ ಗ್ರಾಸ್ ಕೃಷಿಗೆ, ಎಳ್ಳು ಕೃಷಿಗೆ, ರಬ್ಬರ್ ಕೃಷಿಗೆ, ಗೇರು ಕೃಷಿಗೆ, ವೆನಿಲ್ಲಾ ಗಿಡವನ್ನು ಬೆಳೆಸಿ ವೆನಿಲ್ಲಾ ಕೃಷಿಗೆ, ಪಪ್ಪಾಯಿ ಕೃಷಿ, ನೆಲ್ಲಿಕಾಯಿ ಕೃಷಿ, ನುಗ್ಗೆ ಗಿಡ ಕೃಷಿ, ತಾಳೆ ಮರ ಕೃಷಿ, ಮೇವು ಹುಲ್ಲು ಅದರದ್ದು ಕೃಷಿ, ಬಾಳೆ ಗಿಡ, ಯಾವೆಲ್ಲ ಪ್ರಮುಖ ಘಟಕಗಳಿಗೆ ನಮ್ಮ ಕೃಷಿ ಚಟುವಟಿಕೆಯ ಜೊತೆ ಜೊತೆಗೇನೆ ಯಾವುದೆಲ್ಲ ಪ್ರಮುಖ ಘಟಕಗಳಿಗೆ ನಮಗೆ ಸಾಲ ಸಿಗುತ್ತೆ ಕಡಿಮೆ ದರದಲ್ಲಿ ಅಂತ ಹೇಳಿದ್ರೆ ಹೈನುಗಾರಿಕೆ. ಹೈನುಗಾರಿಕೆ ಎಂಬುವಂಥದ್ದು ನಮ್ಮ ಇಡೀ ದೇಶದಲ್ಲಿ ಒಂದು ಪ್ರಮುಖವಾದಂತಹ ಕೃಷಿ. ಆ ಹೈನುಗಾರಿಕೆ, ಅದರ ಜೊತೆ ಜೊತೆನೆ ನಮ್ಮ ಹತ್ರ ಕೋಳಿ ಸಾಕಣೆಗೆ, ಎಲ್ಲರ ಮನೆಯಲ್ಲಿ ಕೂಡ ಇವಾಗ ಜಾಸ್ತಿಯಾಗಿ ಎಲ್ಲ ಕೃಷಿಕರು ಕೂಡ ಕೋಳಿ ಸಾಕಣೆಯನ್ನು ಮಾಡ್ತಾ ಇದ್ದಾರೆ. ಆದ್ರೆ ಯಾವ್ದೆಲ್ಲ ತಳಿಗಳಿಗೆ ಸಿಗುತ್ತದೆ ಮುಂದಿನ ವಿಡಿಯೋದಲ್ಲಿ ಹೇಳ್ತೇನೆ ನಾನು. ಕೋಳಿ ಸಾಕಣೆಗೆ, ಕುರಿ ಸಾಕಣೆ, ಆಡು ಸಾಕಣೆ, ಅದೇ ರೀತಿ ಹಂದಿ ಸಾಕಣೆಗೆ, ಮೊಲ ಸಾಕಣೆ ಅಥವಾ ಎತ್ತಿನ ಗಾಡಿ, ಎತ್ತು ಕೋನವನ್ನು ಸಾಕುವಂತದ್ದು, ಅದೇ ರೀತಿ ನಿಮಗೆ ಕೃಷಿಗೆ ಉಪಯೋಗ ಮಾಡುವಂತಹ ಯಂತ್ರಗಳನ್ನು ಖರೀದಿಸ್ಲಿಕ್ಕೆ ಅದು ಸ್ಪೇಯರ್, ಡಸ್ಟರ್, ಅದರ ಕಬ್ಬಿಣದ ನೇಗಿಲು, ಟಾರ್ಪಲ್, ಅಲ್ಯೂಮಿನಿಯಂ ಲ್ಯಾಡರ್ ತೆಗೆದುಕೊಳ್ಳುವಂತದ್ದು, ಅಡಿಕೆ ಸುಲಿಯುವಂತ ಯಂತ್ರ, ಪೆಪ್ಪರ್ ಅನ್ನು ಅಥವಾ ಕಾಳು ಮೆಣಸನ್ನು ಬೇರ್ಪಡಿಸುವಂತಹ ಯಂತ್ರ, ಆ ಬೆಳೆಯನ್ನು ಕಟಾವು ಮಾಡುವಂತಹ ಯಂತ್ರ, ಸೌರಶಕ್ತಿ ಸೋಲಾರ್, ಸೊ ಅದಕ್ಕೆ ಬೇಕಾಗಿರುವಂತದ್ದು ವೈರ್ ಫೆನ್ಸಿಂಗ್, ಪವರ್ ಫೆನ್ಸಿಂಗ್, ಭೂ ಅಭಿವೃದ್ಧಿ. ಅಂದ್ರೆ ನಿಮ್ಮ ತೋಟಕ್ಕೆ ನೀವು ಮಣ್ಣು ಹಿಡಿತೀರಾ ಅಂತ ಹೇಳಿದ್ರೆ ವರ್ಷಕ್ಕೊಮ್ಮೆ ಮಣ್ಣು ಹಿಡಿತಾರೆ ತೋಟಕ್ಕೆ, ಸೊ ಮಣ್ಣು ಹಿಡಿಸುವಿಕೆ, ಸೊ ಅಥವಾ ಬೇರೆ ಬೇರೆ ತೋಟಕ್ಕೆ ಬೇಕಾಗಿರುವಂತಹ ಭೂವನ್ನು, ನಮ್ಮ ತೋಟವನ್ನು, ಭೂಮಿಯನ್ನು ಅಭಿವೃದ್ಧಿ ಪಡಿಸ್ಲಿಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಯಾವುದೆಲ್ಲ ನೀವು ಉಪಯೋಗ ಮಾಡ್ತೀರಿ ಅದಕ್ಕೆ ಕೂಡ ನಾವು ಸಹಕಾರಿ ಸಂಘದಿಂದ ಹತ್ತು ಲಕ್ಷ ರೂಪಾಯಿ ತನಕ ಕಡಿಮೆ ಬಡ್ಡಿ ದರದಲ್ಲಿ ನಾವು ಸಾಲವನ್ನು ನೀಡುವಂತದ್ದು, ಕೃಷಿದ ಕೃಷಿ ಕ್ಷೇತ್ರದ ಗೃಹ ರಚನೆಗೆ ನೀರಾವರಿ ಬಾವಿಯನ್ನು ಮಾಡುವಂತದ್ದು, ಕೊಳವೆ ಬಾವಿ ಮಾಡುವಂತದ್ದು, ಕೆರೆ ಬಾವಿ ಮಾಡುವಂತದ್ದು, ಪೈಪ್ಲೈನ್ ಮಾಡುವಂತದ್ದು, ಪಂಪ್ ಶೆಡ್ ಅನ್ನು ಕಟ್ಟುವಂತದ್ದು, ಅಥವಾ ಕೊಳವೆ ಬಾವಿಗೆ ಸಬ್ಮರ್ಸಿಬಲ್ ಪಂಪ್ ಅನ್ನು ಹಾಕುವಂತದ್ದು, ನೀವು ಪ್ರಮುಖ ಘಟಕಗಳಿಗೆ ಕೂಡ ನಮ್ಮ ಸಹಕಾರಿ ಸಂಘದಿಂದ ಕೃಷಿ ಅಭಿವೃದ್ಧಿಗೆ ಜೊತೆ ಜೊತೆಗೆ ನಮ್ಮ ಸಂಪೂರ್ಣವಾದಂತಹ ಕೃಷಿಯನ್ನು ಮಾಡಲು ನಾವು ಶೇಕಡ ಶೂನ್ಯ ಬಡ್ಡಿ ದರದಿಂದ ಹಿಡಿದು ಆ ಶೇಕಡ ಮೂರರ ಬಡ್ಡಿ ದರ ತನಕ ಮಧ್ಯಮಾವಧಿ ಸಾಲವನ್ನು ಕೂಡ ಮತ್ತು ಅಲ್ಪಾವಧಿ ಸಾಲವನ್ನು ಕೂಡ ನಾವು ಇವತ್ತು ನಮ್ಮ ಸಹಕಾರಿ ಸಂಘದಿಂದ ಕೊಡ್ತಾ ಇದೆ. ಅದಕ್ಕೆ ರಾಜ್ಯ ಸರ್ಕಾರ ಪ್ರೋತ್ಸಾಹ ಕೊಡ್ತಾ ಉಂಟು, ಕೇಂದ್ರ ಸರ್ಕಾರ ಕೂಡ ಪ್ರೋತ್ಸಾಹ ಕೊಡ್ತಾ ಉಂಟು. ಕಳೆದ ವಿಡಿಯೋದಲ್ಲಿ ನಾನು ಜಾಗದ ವಿಸ್ತೀರ್ಣದ ಬಗ್ಗೆ ಹೇಳಿರ್ಲಿಲ್ಲ, ಆದ್ರೆ ಎಷ್ಟು ಸಿಗ್ತದೆ ಮತ್ತು ಎಷ್ಟರ ತನಕ ಮ್ಯಾಕ್ಸಿಮಮ್ ಲಿಮಿಟ್ ಉಂಟಂತ ಹೇಳಿದ್ದೆ. ಆದ್ರೆ ಇವತ್ತಿನ ನಾನು ವಿಡಿಯೋದಲ್ಲಿ ಆ ಇದು ಆ ಇನ್ಫಾರ್ಮೇಶನ್ ಕೂಡ, ಆ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಆ ಮೊನ್ನೆ ಕಮೆಂಟ್ ಅಲ್ಲಿ ಶ್ರೀಮತಿ ಸೆಲೆಸ್ಟಿನ್ ರವರು, ಮೇಡಮ್ ರವರು ಹೇಳಿದ್ದಾರೆ, ಆ ಜಾಗದ ವಿಸ್ತೀರ್ಣದ ಮೇಲೆ ಅದು ಹೊಂದಿಕೊಂಡು ಹೋಗುತ್ತೆ ಅಂತ. ನೂರಕ್ಕೆ ನೂರು ಸತ್ಯ ನೀವು ಹೇಳುವಂತದ್ದು. ಆ ಶೇಕಡ ಮೂರರ ಬಡ್ಡಿ ದರಲ್ಲಿ ಹತ್ತು ಲಕ್ಷ ತನಕ ಸಿಗ್ಬೇಕಾದ್ರೆ ಆ ಇಪ್ಪತ್ತ ಐದು ಸೆನ್ಸ್ ಜಾಗ ಇದ್ದವರಿಗೆ ಎಪ್ಪತ್ತ ಐದು ಸಾವಿರದಿಂದ ಹಿಡಿದು ಐದು ಎಕರೆ ತನಕ ಯಾರಿಗೆ ಜಾಗ ಇರ್ತದೋ, ಐದು ಎಕರೆಕ್ಕಿಂತ ಐದು ಎಕರೆಗೆ ಯಾರಿಗೆ ಜಾಗ ಇರ್ತದೋ ಅಂತವರಿಗೆ ಒಂಬತ್ತು ಲಕ್ಷದ ಐವತ್ತು ಸಾವಿರ ತನಕ ಮೂರರ ಬಡ್ಡಿಯ ದರದಲ್ಲಿ, ಶೇಕಡ ಮೂರರ ಬಡ್ಡಿಯ ದರದಲ್ಲಿ ಅವರಿಗೆ ಸಾಲ ಸಿಗ್ತದೆ. ಮಾತ್ರವಲ್ಲ, ಐದು ಎಕರೆಕ್ಕಿಂತ ಜಾಸ್ತಿ ಯಾರಿಗೋ ಜಾಗ ಇರ್ತದೆ ಅಂತವರಿಗೆ ಹತ್ತು ಲಕ್ಷ ರೂಪಾಯಿ ತನಕ ಮಧ್ಯಮಾವಧಿ ಮತ್ತು ದೀರ್ಘಾವಧಿ ಉದ್ದೇಶ, ವಿವಿಧ ಉದ್ದೇಶಗಳಿಗೆ ಈ ಕಡಿಮೆ ಬಡ್ಡಿ ದರದಲ್ಲಿ ಸಾಲ ಸಿಗ್ತದೆ ಅಂತ ಹೇಳಲಿಕ್ಕೆ ಕೂಡ ಆ ನಿಮ್ಮ ಗಮನಕ್ಕೆ ತರ್ಲಕ್ಕೆ ತರ್ಲಿಕ್ಕೆ ಸಂತೋಷ ಪಡುತ್ತೇನೆ. ಅದೇ ರೀತಿ ಸದಾಶಿವ ಎಂಬುವರು ಒಂದು ಕಮೆಂಟ್ ಅಲ್ಲಿ ನೀವು ಕಮೆಂಟ್ ಮಾಡಿ ಕೇಳಿದ್ದೀರಿ, ನಾವು ಎಬ್ರಾಡ್ ಅಲ್ಲಿ ಇದ್ದೇವೆ, ನಮ್ಮ ಕೃಷಿ ಭೂಮಿ ನಮ್ಮ ಊರಲ್ಲಿ ಉಂಟು, ಆ ಕೃಷಿ ಭೂಮಿಯಲ್ಲಿ ನಮ್ಮ ಊರಲ್ಲಿ ಇರುವುದರಿಂದ ನಾವು ಎಬ್ರಾಡ್ ಅಲ್ಲಿ ಇದ್ರೂ ಕೂಡ ಈ ಸಂಬಂಧಪಟ್ಟಂತ ಕೃಷಿ ಚಟುವಟಿಕೆಗಳಿಗೆ ನಮ್ಗೆ ಈ ರೀತಿಯ ಸಾಲ ಸೌಲಭ್ಯ ಸಿಗುತ್ತದಾ ಅಂತ ನೀವು ಪ್ರಶ್ನೆಯನ್ನು ಹಾಕಿದ್ದೀರಿ ಕಮೆಂಟ್ ನಲ್ಲಿ. ಅದೇ ರೀತಿ ನಾನು ನಿಮ್ಗೆ ಕ್ಲಾರಿಟಿ, ಅದಕ್ಕೆ ಕ್ಲಾರಿಫಿಕೇಶನ್ ಏನ್ ಮಾಡ್ತಾ ಇದೆ ಅಂತ ಹೇಳಿದ್ರೆ, ಖಂಡಿತವಾಗಿಯೂ ನಿಮ್ಗೆ ಈ ಬೆನಿಫಿಟ್ ಅನ್ನು ತೆಗೆದುಕೊಳ್ಳಿಕ್ಕೆ ಸಾಧ್ಯ ಉಂಟು. ನೀವು ಎಲ್ಲಿ ಇದ್ರೂ ಕೂಡ ಕೃಷಿ ಚಟುವಟಿಕೆ ನಡೀತಾ ಇರ್ತದೆ, ಅದಕ್ಕೆ ಬೇಕಾಗಿರುವಂತಹ ಸಾಲ ಸೌಲಭ್ಯ ಕೂಡ ಕೂಡ ನಿಮ್ಗೆ ನೂರಕ್ಕೆ ನೂರು ಸಿಗುತ್ತದೆ ಅಂತ ಹೇಳಲಿಕ್ಕೆ ಕೂಡ ಸಂತೋಷ ಪಡ್ತಾ ಇದ್ದೇನೆ.
ಸೊ ಇವತ್ತು ಹೇಳಿದಂತ ಎಲ್ಲ ಮಾಹಿತಿ ನಿಮಗೆ ಆ, ಬಹುಶಃ ಇಷ್ಟವಾಗಿದೆ ಮತ್ತು ನಿಮಗೆ ಉಪಕಾರ ಆಗುತ್ತೆ ಅಂತ ಒಂದು ಭಾವನೆಯನ್ನು ಕೂಡ ವ್ಯಕ್ತಪಡಿಸುತ್ತಾ, ನಿಮ್ಮ ಮನಸ್ಸಿನಲ್ಲಿ ನಾನು ಇವತ್ತು ಹೇಳಿದಂತ ಯಾವುದೇ ವಿಷಯಗಳಲ್ಲಿ ನಿಮ್ಮ ಮನಸ್ಸಿನಲ್ಲಿ ಬೇರೆ ಬೇರೆ ರೀತಿಯ ಡೌಟ್ಗಳು ಬರಿರ್ಬೋದು ಅಥವಾ ಬೇರೆ ಬೇರೆ ರೀತಿಯಲ್ಲಿ ಇರುವಂತಹ ಸಂದೇಹಗಳು ನಿಮ್ಗೆ ಬರ್ತಾ ಇದ್ರೆ ನೀವು ಅದನ್ನು ದಯಮಾಡಿ ಕಮೆಂಟ್ ಅಲ್ಲಿ ಹಾಕಿ. ಮುಂದಿನ ವಿಡಿಯೋದಲ್ಲಿ ನಾನು ಆ ಕಮೆಂಟ್ಗೆ ಉತ್ತರ ಕೊಡದಿದ್ರು ಕೂಡ ಮುಂದಿನ ವಿಡಿಯೋದಲ್ಲಿ ಅದನ್ನು ಸ್ಪಷ್ಟತೆ ರೀತಿಯಲ್ಲಿ ನಾವು ನಿಮ್ಗೆ ಅದನ್ನು ತಿಳಿಸುವಂತಹ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡುತ್ತಾ, ಆ ಸಾಧ್ಯವಾದಷ್ಟು ಈ ಮಾಹಿತಿ ನಿಮ್ಗೆ ಉಪಯೋಗವಾಗಲಿ ಮತ್ತು ಇದನ್ನು ಕೂಡ ನೀವು ಬೇರೆಯವರಿಗೆ ಕೂಡ ನಮ್ಮ ಭಾಗದ ಬೇರೆ ಬೇರೆ ಜಿಲ್ಲೆಯಲ್ಲಿರುವಂತಹ ಕೃಷಿಕರಿಗೆ ಕೂಡ ಉಪಯೋಗವಾಗುವಂತಹ ಸಂದರ್ಭ ದೃಷ್ಟಿಯಲ್ಲಿ ಇದನ್ನು ನೀವು ಆದಷ್ಟು ಶೇರ್ ಅನ್ನು ಮಾಡಿ ಅಂತ ಹೇಳುತ್ತಾ, ಮತ್ತೆ ಸಿಗುತ್ತೇನೆ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳುತ್ತಾ, ಆ ಇವತ್ತಿನ ಈ ವ್ಲಾಗ್ ಅನ್ನು ಇಲ್ಲೇ ನಾವು ಕೊನೆಗೊಳಿಸಿದ್ದೇವೆ. ಜೈ ಸಹಕಾರಿ.